ಎಲ್ರಿಗೂ ನಮಸ್ಕಾರ, welcome to TechInDrRepairs YouTube channel. ನೋಡಿ, ಇವತ್ತು ವಾಷಿಂಗ್ ಮಿಷಿನ್ ಅಲ್ಲಿ ಒಂದು ಚೈಲ್ಡ್ ಸೇಫ್ಟಿ ಆಪ್ಷನ್ ಹೇಳ್ಕೊಡ್ತಾ ಇದ್ದೀನಿ. ಇದೇನಪ್ಪಾ ಅಂತಂದ್ರೆ, ಎಲ್ಲರ ಮನೇಲಿ ಆಲ್ಮೋಸ್ಟ್ ಕೆಲವ್ರ ಮನೇಲಿ ಪಾಪ ಮಕ್ಕಳು ಭಯ ಇರುತ್ತೆ, ಎಲ್ಲಿ ಬಂದು ಮಕ್ಕಳೇ ಆಪರೇಟ್ ಮಾಡ್ಬಿಡ್ತಾರೆ, ಮಕ್ಕಳು ಇನ್ ಕೇಸ್ ನಾವೆಲ್ಲ ಅಡುಗೆ ಮಾಡ್ತಿರ್ತೀವಿ, ಏನೋ ಮತ್ತೊಂದು ಕೆಲಸ ಮಾಡ್ತಿರ್ತೀವಿ, ಮಕ್ಕಳು ಬಂದು ಮಿಷಿನ್ ರನ್ ಮಾಡ್ಬಿಡ್ತಾರೆ. ಈ ರೀತಿಯಾದಂಥ ಎಲ್ಲ ಒಂದು ಗೊಂದಲ ಇರೋದಕ್ಕೆ ಮತ್ತೆ ಚೈಲ್ಡ್ ಅಂದ್ರೆ ಮಕ್ಳು ಇರ್ಬೇಕಾದ್ರೆ ಯಾವ ರೀತಿ ನಾವು ಚೈಲ್ಡ್ ಲಾಕ್ ಮಾಡ್ಬೋದು ಅಂತೇಳಿ ನಾನು ನಿಮ್ಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಈ ವಿಡಿಯೋದಲ್ಲಿ ನಿಮಗೆ ಚೈಲ್ಡ್ ಲಾಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ, ಹಾಗೂ ಚೈಲ್ಡ್ ಲಾಕ್ನ ಅನ್ಲಾಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಚೈಲ್ಡ್ ಲಾಕ್ ಹೇಗೆ ಮಾಡೋದು ಅಂತ ಹೇಳಿದೆ. ನೋಡಿ, LG front load washing machine ಇದೆ ನನ್ನ ಮುಂದೆ. ಈ ವಾಷಿಂಗ್ ಮೆಷಿನ್ ಅಲ್ಲಿ ಚೈಲ್ಡ್ ಲಾಕ್ ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಚೈಲ್ಡ್ ಲಾಕ್ ಇಂದ ಏನೆಲ್ಲ ಉಪಯೋಗ ಅಂತಂದ್ರೆ, ಮಕ್ಕಳು ಬೇಸಿಕ್ಲಿ ಕೆಲವ್ರ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಬಂದೆಲ್ಲ ಪ್ರೋಗ್ರಾಮ್ ಎಲ್ಲ ಆಪರೇಟ್ ಮಾಡ್ತಿರ್ತಾರಲ್ಲ, ಯಾರೋ ಇನ್ ಕೇಸ್ ಏನಾದ್ರು ಪೇರೆಂಟ್ಸ್ ಪಾಪ ಅವರು ಅವ್ರ ಪಾಡಿಗೆ ಎಲ್ಲೋ ಕೆಲಸ ಮಾಡ್ತಿರ್ತಾರೆ. ಎಕ್ಸಾಂಪಲ್ ಕಿಚನ್ ಅಲ್ಲಿ ಏನೋ ಅಡುಗೆನೋ ಇನ್ನೊಂದು ಮತ್ತೊಂದು ಮಾಡ್ತಿರ್ತಾರೆ, ಅವ್ರಾಗ ಅವ್ರ ಮಿಷಿನ್ ರನ್ ಮಾಡ್ಬಿಟ್ಟಿರ್ತಾರೆ. ಈ ಒಂದು ಸಮಸ್ಯೆಗಳೆಲ್ಲ ಏನು ಇರಬಾರ್ದು ಅಂತೇಳಿ, ಪ್ಲಸ್ ಕಷ್ಟ ಮಕ್ಕಳಿಗೆ ಆಪರೇಷನ್ ಮಾಡಿ ಮತ್ತೆ ಕೆಲವೊಂದು ಹಳೆ ವಿಡಿಯೋಗಳಲ್ಲಿ ನೋಡಿರ್ತೀರ, ಏನೋ ಮಕ್ಕಳೇ ಅಲ್ಲಿ ಇದ್ದಂಥ ಟೈಮಲ್ಲಿ ವಾಷಿಂಗ್ ಮಿಷಿನ್ ರನ್ ಮಾಡಿ ಈ ಒಂದು ಕೃತ್ಯಗಳೆಲ್ಲ ನಡೆದಿರ್ತವೆ. ಆದ್ರೆ ಈ ಚೈಲ್ಡ್ ಸೇಫ್ಟಿ ಅನ್ನೋ ಒಂದು ಇದಕ್ಕೋಸ್ಕರ ಈ ಚೈಲ್ಡ್ ಲಾಕ್ ಅನ್ನೋ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಈ ಚೈಲ್ಡ್ ಲಾಕ್ ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ತೀನಿ ವಿಡಿಯೋದಲ್ಲಿ. ನೋಡಿ, ಬೇಸಿಕಲಿ ನೀವು ಪವರ್ ಆನ್ ಮಾಡಿದ ತಕ್ಷಣನೇ ಈ ರೀತಿ ಎಲ್ಲ ಲೈಟ್ ಬರುತ್ತೆ. ಯಾವುದೋ ಒಂದು ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿರ್ತೀರಾ, ಸ್ಟಾರ್ಟ್ ಮಾಡಿರ್ತೀರಾ. ಈಗ ನೀವು ಏನ್ ಮಾಡಬೇಕು ಅಂದ್ರೆ, ಈ ಕಾರ್ನರ್ಲಿ ಈಚ್ ಅಂಡ್ ಎವ್ರಿ ಮಿಷಿನ್ಸ್ಗೂ ಏನಾಗುತ್ತೆ ನಿಮಗೆ, ಇದು ಈಚ್ ಅಂಡ್ ಎವ್ರಿ ಮಿಷಿನ್ಸ್ಗೂ ನಿಮಗೆ ಪ್ರೋಗ್ರಾಮ್ ಚೇಂಜ್ ಆಗ್ತಾ ಹೋಗುತ್ತೆ, ಚೈಲ್ಡ್ ಲಾಕ್ ಆಪ್ಷನ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಅಂದ್ರೆ ಬಟನ್ಗಳನ್ನ ವೇರಿ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ. ನೀವು ಇಲ್ಲಿ ಈ ಎರಡೂ ಬಟನ್ ನೋಡಿ, ಎಕ್ಸಾಂಪಲ್ ಎಲ್ಲಿ ಚೈಲ್ಡ್ ಲಾಕ್ ಪಕ್ಕದಲ್ಲಿ ಆರೋ ಚಿಕ್ಕದಾಗಿ ಮೆನ್ಷನ್ ಮಾಡಿ ಆರೋ ಮಾರ್ಕ್ ಕೊಟ್ಟಿರ್ತಾರೆ, ಅಲ್ಲಿ ನೀವು ಈ ಎರಡೂ ಬಟನ್ನ ಸೈಮಲ್ಟೇನಿಯಸ್ಲಿ ಪ್ರೆಸ್ ಮಾಡಿದ್ರೆ ನಿಮ್ಮ ವಾಷಿಂಗ್ ಮಿಷಿನ್ ಚೈಲ್ಡ್ ಲಾಕ್ ಆಗೋಗುತ್ತೆ. CL ಅಂದ್ರೆ ಚೈಲ್ಡ್ ಲಾಕ್ ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಮತ್ತೆ ಯಾವುದೇ ಬಟನ್ ಪ್ರೋಗ್ರಾಮ್ ಬಂದು ಪ್ರೆಸ್ ಮಾಡಿದ್ರು ವರ್ಕ್ ಆಗೋದಿಲ್ಲ. ನೋಡಿ, ಏನೇ ಪ್ರೆಸ್ ಮಾಡಿದ್ರು ವರ್ಕ್ ಆಗ್ತಿಲ್ಲ. ನೋಡಿ, ಪವರ್ ಆಫ್ ಮಾಡ್ಬಿಟ್ಟು ಆಯ್ತು ಇನ್ನೊಂದ್ಸರಿ ರೀಸೆಟ್ ಆಗ್ಬಿಡುತ್ತೆ ಅಂತ ಪವರ್ ಆನ್ ಮಾಡಿ ಏನೇ ಮಾಡಿದ್ರು ನೋಡಿ ವರ್ಕ್ ಆಗಲ್ಲ, ಏನ್ ಮಾಡಿದ್ರು ವರ್ಕ್ ಆಗಲ್ಲ. ರೀಸನ್ ಏನಪ್ಪಾ ಅಂತಂದ್ರೆ ಚೈಲ್ಡ್ ಲಾಕ್ ಆಗಿದೆ. ಸೊ ಈ ಚೈಲ್ಡ್ ಲಾಕ್ ನ ರಿಮೂವ್ ಮಾಡೋದು ಹೇಗೆ ಮತ್ತೆ, ಅದೊಂದು ತಲೆನೋವಲ್ಲ ಸರ್ ಅಂದ್ರೆ, ಈ ಎರಡೂ ಬಟನ್ ಮತ್ತೆ ನೀವು ಲಾಂಗ್ ಟೈಮ್ ಹೋಲ್ಡ್ ಮಾಡಿದ್ರೆ ಅನ್ಲಾಕ್ ಆಗೋಯ್ತು. ಅಂದ್ರೆ ಜಸ್ಟ್ ಮತ್ತೆ ಅದೇ ಎರಡು ಬಟನ್ ಲಾಂಗ್ ಟೈಮ್ ಹೋಲ್ಡ್ ಮಾಡಿದ್ರೆ ಚೈಲ್ಡ್ ಲಾಕ್ ಆಪ್ಷನ್ ನಿಮಗೆ ಡಿಆಕ್ಟಿವೇಟ್ ಆಗುತ್ತೆ. ಸೊ ಜನರಲ್ ಆಗಿ ನೀವು ಪವರ್ ಆನ್ ಮಾಡಿ ಮತ್ತೆ ಪ್ರೋಗ್ರಾಮ್ ಹೆಂಗೆ ಸೆಲೆಕ್ಟ್ ಮಾಡ್ಕೋತಿದ್ರೋ ಆ ರೀತಿ ಪ್ರೋಗ್ರಾಮ್ ಮತ್ತೆ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಯೂಸ್ ಮಾಡ್ಬೋದು. Thank you so much. In case ಏನಾದರೂ ವಿಡಿಯೋನ ಇಷ್ಟ ಆಗಿದ್ರೆ ನೀವು ಸಬ್ಸ್ಕ್ರೈಬ್ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಇನ್ ಕೇಸ್ ಯಾವುದೇ ರೀತಿಯಾದಂಥ ಮಾಹಿತಿ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿರ್ತಕ್ಕಂಥ ಎಲ್ಲ ಒಂದು ಕ್ವಶನ್ಸ್ಗೆ ಆನ್ಸರ್ ಮಾಡಿ. ಇನ್ ಕೇಸ್ ಆ ಒಂದು ವಿಡಿಯೋನು ಮಾಡಬೇಕು ಅಂದ್ರೆ ಮಾಡ್ತೀನಿ. Thank you so much, ಧನ್ಯವಾದಗಳು.